ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ. ಸಮಯ ಪ್ರಜ್ಞೆ ವಿಲ್ಲದೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಸ್ಥಳೀಯ ಸಂಸದರು. ನಗರದ ಸರ್ಕಾರಿ ಪದವಿ ಪೂರ್ವ ಬಾಲಕಿಯರ ಕಾಲೇಜು ಆವರಣದಲ್ಲಿ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಾಧನ ಸಲಕರಣೆ ತಪಾಸಣಾ ಶಿಬಿರ ಉದ್ಘಾಟನೆಗೆ ಬರಬೇಕಾಗಿದ್ದ ಸಂಸದ ಸುನಿಲ್ ಬೋಸ್ ಅವರಿಗೆ ಕಾದು ಕುಳಿತಿದ್ದ ಅರ್ಹರು. ಬೆಳಗ್ಗೆ 10 ಗಂಟೆಗೆ ನಿಗದಿಯಾಗಿದ್ದ ಕಾರ್ಯಕ್ರಮಕ್ಕೆ ಬರಬೇಕಾದ ಸುನಿಲ್ ಬೋಸ್ ಅವರು ಮಧ್ಯಾಹ್ನ 2:30 ಗಂಟೆಗೆ ಆಗಮಿಸಿ ತಮ್ಮ ಸಮಯ ಪ್ರಜ್ಞೆ ತೋರಿಸಿದ್ದಾರೆ. ಇದು ಒಂದೇ ಕಾರ್ಯಕ್ರಮವಲ್ಲ, ಪ್ರತಿ ಕಾರ್ಯಕ್ರಮಕ್ಕೂ ಇದೇ ರೀತಿ ಸಂಸದರ ನಿರಾಸಾದಾಯಕ ಪ್ರೋತ್ಸಾಹ ಸಿಗುತ್ತಿದೆ. ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರು ಇಂತಹ ಸಮಯ ಪ್ರಜ್ಞೆ ವಿಲ್ಲದ ಸಂಸದರಿಗೆ ಬೆಳಗ್ಗೆಯಿಂದ ಕಾಯ್ದು ಕುಳಿತಿದ್ದ ಸಾರ್ವಜನಿಕರು. ಇಂತಹ ಸಮಯ ಪ್ರಜ್ಞೆ ವಿಲ್ಲದಂತಹ ರಾಜಕಾರಣಿಗಳಿಂದ ಇನ್ನೂ ಯಾವ ರೀತಿ ಅಭಿವೃದ್ಧಿ ನಂಬಿಕೆ ಹಾಗೂ ಅಪೇಕ್ಷೆ ಜನರು ಇಟ್ಟುಕೊಳ್ಳಬೇಕು ಎಂಬುದನ್ನು ಅರಿತುಕೊಳ್ಳಬೇಕಾಗಿದೆ. ತಡವಾಗಿ ಬಂದ ಸಂಸದರು ತರಾತುರಿಯಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟನೆ ನೆರವೇರಿಸಿ 20 ನಿಮಿಷದಲ್ಲೇ ಭಾಷಣ ಬಿಗಿದು ವಾಪಸ್ ತೆರಳಿದ ಸಂಸದರು. ನಿಜಕ್ಕೂ ಇಂತಹ ಸಂಸದರನ್ನು ಪಡೆದುಕೊಂಡಿರುವ ನಾವು ಪುಣ್ಯವಂತರಲ್ಲವೇ ಅಥವಾ ಏನು?
ನಾನು ಹೇಳ್ದಂಗೆ ಅವರ ಮೆಂಟಲ್ ಸ್ಟೆಬಿಲಿಟಿ, ಮೆಂಟಲ್ ಪವರ್ ನಮ್ಗಿಂತ ಜಾಸ್ತಿ ಇರುತ್ತೆ. ಅದಕ್ಕೆ ತಾವೆಲ್ಲ ಅವ್ರಿಗೆ ನೀವು ಕೂಡ ಈ ಜಗತ್ತಿನಲ್ಲಿ ಬದುಕುವಂತ ಎಲ್ಲ ಹಕ್ಕನ್ನ ಪಡೆದಿದ್ದೀರಿ ಅಂತೇಳಿ ಅವರು ಹುರಿದುಂಬಿಸಿ, ಆಮೇಲೆ ಹಿರಿಯರು ಕೂಡ ತಮ್ಮಲ್ಲಿ ಇವತ್ತೇನು ನ್ಯೂನತೆ ಇರ್ಬೋದು, ಆದ್ರೆ ತಮ್ಮಲ್ಲಿದ್ದಂತ ಅನುಭವಗಳನ್ನ ಇತರರಿಗೆ ಹೇಳಿ, ಯಾವ ರೀತಿ ಹಿರಿಯ ಹಿಂದೆ ಕಾಲದಲ್ಲಿ ಇದ್ರಿ ಅಂದ್ರೆ ಅನುಭವ ನೀವು ಕುಗ್ಗಕ್ ಹೋಗ್ಬಾರ್ದು. ವಯಸ್ಸಾಯ್ತು, ನಾವು ಸೀನಿಯರ್ ಸಿಟಿಸನ್ ಆಗ್ಬಿಟ್ವಿ, ನಮ್ಗೆ ನೋಡ್ಕೊಳ್ಳೋರು ಯಾರು ಇಲ್ಲ. ಇದೆಲ್ಲ ಮನಸ್ಸಿಗೆ ತೆಗೆದಾಕಿ ನಿಮ್ಮ ಕಿರಿಯರಿಗೆ ನೀವು ಬಂದಂತ ಮಾರ್ಗ, ಆ ದರ್ಶನವನ್ನ, ಮಾರ್ಗದರ್ಶನ ಕೊಡಿ. ಎಲ್ಲರೂ ಈ ಸಮಾಜದಲ್ಲಿ ಬದುಕುವ ಹಕ್ಕು ಇದೆ ಅಂತ ನಾನು ಹೇಳ್ತಾ ಇದ್ದೆ. ಅದಕ್ಕೆ.